ಎಲ್ರಿಗೂ ನಮಸ್ಕಾರ. First of all Yuvaraj Patel thanks ಹೇಳ್ಬೇಕು, ಯಾಕಂದರೆ ಸುಮಾರು ಒಂದು ಟೆನ್ ಇಯರ್ಸ್ ಲೆವೆನ್ ಇಯರ್ಸ್ ಇರ್ಬೋದು ಅವಾಗಿಂದ ಕೇಳ್ತಾ ಇದ್ದೀನಿ, ಯಾವಾಗ ಯಾವಾಗ ಮಾಡೋಣ ಪಿಕ್ಚರ್ ಪಿಕ್ಚರ್ ಅಂತ. ಅದು ಯಾಕೆ ನಂಗೆ ತುಂಬ ಇಷ್ಟ ಅವರ, ನನಗೆ ನನ್ನ ಫೇವ್ರೆಟ್ ಫಿಲಿಮ್ ಅವ್ರದ್ರಲ್ಲಿ ಮುಂಗಾರು ಮಳೆ ಹಾಗೂ ಪರಮಾತ್ಮ ನಂಗೆ ತುಂಬ ಇಷ್ಟ. ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ ತುಂಬ ಇಷ್ಟ. ಆದಮೇಲೆ ಡ್ರಾಮಾ ಒಂದು ಸಿನಿಮಾ. ನನಗೆ ಒಂದು ಅವರಲ್ಲಿ ಏನು ಇಷ್ಟ ಅಂದರೆ ಫಿಲಾಸಫಿನ ಭಾಳ ಎಂಟರ್ಟೈನಿಂಗ್ ಆಗಿ, ಜೀವದ ಅನುಭವವನ್ನು ಭಾಳ ಅದ್ಭುತವಾಗಿ ಎಂಟರ್ಟೈನಿಂಗ್ ಆಗಿ ಹೇಳ್ತಾರೆ. ಅದು ನಂಗೆ ತುಂಬ ಇಷ್ಟ. ಆ ಫಾರ್ಮುಲಾ ನಂಗೆ ತುಂಬ ಇಷ್ಟ. ನನಗೆ ಅವರ ಫಾರ್ಮುಲಾ ನೋಡಿದಾಗೆಲ್ಲ ನನಗೆ ಹಿಂದಿಗೆ ಒಂದು ಡೈರೆಕ್ಟರ್ ಇದ್ದಾರೆ, ಈ ಅವ್ರ ಹೆಸರೇನೋ ಬರುತ್ತೆ, ಕಟಾಮೀಟ ಎಲ್ಲ ಮಾಡಿದ್ರು ಋಷಿಕೇಶ್ ಮುಖರ್ಜಿ ಅವರ ಒಂದು ಜ್ಞಾಪಕ ಬರುತ್ತೆ. ಯಾಕೆ ಅವ್ರೊಂದು ಫ್ಲೇವರ್ ಟಚ್ ಕೊಡ್ತಾರೆ, ಸೆಂಟ್ರಲ್ ಸ್ವಲ್ಪ ಓವರ್ ಎಂಟರ್ಟೈನಿಂಗ್ ಅಂಡ್ ನಮ್ಮ ಆಮೇಲೆ ಅವರು ಒಂದು ಸ್ಮಾಲ್ ಸ್ಮಾಲ್ ಹ್ಯೂಮರ್ ಟಚ್ ಜೊತೆಲಿ ಮಾಡೋದು ತುಂಬಾ ಇಷ್ಟ ನನಗೆ. ಇವ ಅದು ಬಂದ್ಬಿಟ್ಟು ಇವತ್ತು ಕರಟಕ ದಮನಕ ಮೂಲಕ ಅದು ಫುಲ್ಫಿಲ್ ಆಗಿದೆ. ಅದು ವೆಂಕಟೇಶ್ ಅವ್ರ ಪ್ರೊಡಕ್ಷನ್. ನಮ್ಗೆ ಹೇಳೋದೇ ಬೇಕಿಲ್ಲ. ಆಲ್ಮೋಸ್ಟ್ ನಾನು I think ನಾನೇ ಫಸ್ಟ್ ಹೀರೋ ಅಂತ ಕಾಣುತ್ತೆ ಅವ್ರಿಗೆ ಜಾಸ್ತಿ ಸಿನಿಮಾ ಮಾಡಿರೋದು. I think ಆ ರೆಕಾರ್ಡ್ ವೆಂಕಟೇಶ್ ನಮ್ಗೆ ಯಾವಾಗಲೂ ಅದೊಂದು ಬಾಂಧವ್ಯ ಇದೆ, ಯಾವಾಗಲೂ ಒಂದು ಫ್ಯಾಮಿಲಿ ಫ್ಯಾಮಿಲಿ ಅಂತೀವಿ. Of course is really our family. So ಅದಕ್ಕೆ ಇಷ್ಟು ಸಿನಿಮಾ ಮಾಡೋಕ್ಕಾಯ್ತು. ಸೆಂಡ್ ನಾವು ಜಾಸ್ತಿ ವರ್ಷ ವರ್ಷ ಮಾಡದೆ ಹೋದ್ರು ಯಾವಾಗ ಮಾಡಿದ್ರೆ ಅದು ಸ್ವಲ್ಪ ಸ್ಟೈಲಾಗಿ ಮಾಡ್ತೀವಿ, ತುಂಬಾ ಅದ್ಭುತವಾಗಿ ಮಾಡ್ತೀವಿ. ಅದೊಂದು ಹೆಮ್ಮೆ ಅನ್ಸುತ್ತೆ ನನಗೆ. ಹಾಗೆ ಹರಿಕೃಷ್ಣ ಬಗ್ಗೆ ಹೇಳಂಗೆ ಇಲ್ಲ, ಯಾಕಂದ್ರೆ ನನಗೆ ಅವ್ರು ಮಾಡಿದ ಎಲ್ಲಾ ಸಿನಿಮಾದಲ್ಲೂ ಮ್ಯೂಸಿಕ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಮಾಡಿದೆ. ಫ್ರಮ್ ಪರಮೇಶಿ ಪಾನ್ವಾಲ ಇರ್ಬೋದು, ಕಡ್ಡಿಪುಡಿ ಇರ್ಬೋದು, ಶಿವಲಿಂಗ ಇರ್ಬೋದು. I think is amazing actually. In that way ಎಲ್ಲ ಫಿಲ್ಮ್ಲೂ ಒಂದೊಂದು ಸಾಂಗ್ ಒಂದು ಸೂಪರ್ ಹಿಟ್ ಆಗೇ ಆಗುತ್ತೆ. ಸೊ ಈ ಸಿನಿಮಾದಲ್ಲೂ ಎಲ್ಲ ಸಾಂಗು ಹಿಟ್ ಆಗುತ್ತೆ ಅಂತ ಈ ಕರಟಕ ದಮನಕ ಫಸ್ಟ್ ಕೇಳಿದಾಗ ನಾನು ಹರಿಕೃಷ್ಣ ಫೋನ್ ಮಾಡಿ ಹೇಳಿದೆ, ತುಂಬಾ ಚೆನ್ನಾಗಿದೆ ಹರಿಕೃಷ್ಣ ಅವರೇ ಅಂತ ನಾನು ಫೋನ್ ಮಾಡಿ ಹೇಳಿದೆ. ಅಮೇಸಿಂಗ್. ಆಮೇಲೆ ಈ ಸಾಂಗ್ನ ಓಪನ್ ಮಾಡಿದ್ದು ಅಂಬರೀಷ್ ಮಾಮ ಅಂತ ತುಂಬಾ ಒಂದು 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 ನಿಜವಾಗ್ಲೂ ಒಂದು ಸರ್ಪ್ರೈಸ್ ಅದು. ಬಟ್ ತುಂಬಾ ಚೆನ್ನಾಗಿ ಅಡಾಪ್ಟ್ ಮಾಡಿದ್ರು ಅದು. ಹೇಳ್ತಾರೆ ಬಂದು ಅವರೇ ಓಪನ್ ಮಾಡಲ್ಲ, ಅವ್ರು ಎಲ್ಲೂ ಹೋಗಿಲ್ಲ ಆಕ್ಚುಲಾಗಿ. ನಾನು ಕೆಲವರು ನಮ್ಮನ್ನ ಬಿಟ್ಟು ಹೋಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಯಾಕಂದ್ರೆ ನಾವು ಅನ್ಕೋತೀವಿ, ನಾವ್ ಯಾಕೆ ಅವ್ರು ಇಲ್ಲ ಅಂತ ಅನ್ಕೋಬೇಕು. ಯಾವ್ದೋ ಊರಿಗೆ ಹೋಗಿದ್ರೆ ಮತ್ತೆ ಬರ್ತಾರೆ ಅಂತ ಕಾಯೋಣ ಬಿಡಿ, ತಪ್ಪೇನಿಲ್ವಲ್ಲ. ಅಪ್ಪಾಜಿ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಅಂಬರೀಷ್ ಅವ್ರು ಇರ್ಬೋದು, ಶಂಕರ್ ನಾಗ್ ಅವ್ರು ಇರ್ಬೋದು, ಅಪ್ಪು ಇರ್ಬೋದು, ಎಲ್ಲರೂ ನಮ್ಗೆ ಯಾರನ್ನೂ ಬಿಟ್ಟು ಹೋಗಿಲ್ಲ, ಅವರೆಲ್ಲ ಇದ್ದೇ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಮ್ಮೆಲ್ಲರೂ ನೋಡ್ತಾ ಇರ್ತಾರೆ, ಅವ್ರ ಕಣ್ಗಳು ನೋಡ್ತಾ ಇರ್ತಾರೆ. ಸೊ ಅದರಿಂದ ಇವತ್ತು ಅವ್ರು ಓಪನ್ ಮಾಡೋದು ಅಂಬರೀಷ್ ಅಣ್ಣ ತಮ್ಮ ಬಹಳ ಖುಷಿ ಕೊಡ್ತು. And first song Anand audio music ಅವರು ಅಷ್ಟೇ, ಅವ್ರ ಲಕ್ಕಿ ಹ್ಯಾಂಡ್ ಅವರು. ಅವರು ಅವ್ರ ಫಿಲ್ಮ್ಲಿ ಆಲ್ಮೋಸ್ಟ್ ನಮ್ಮ ಸಿನಿಮಾಗಳು ನಮ್ಮ ಸಿನಿಮಾಗಳು ಜಾಸ್ತಿ ಅವ್ರ ಹತ್ರ ಇದೆ. ಅದೊಂದು ಒಂದು ಹೆಮ್ಮೆಯ ವಿಷಯ. ಆ, ಈ ಸಾಂಗ್ ಅಂತೂ ನಂಗೆ ಬಹಳ ಇಷ್ಟ ಆಯ್ತು. ಆಮೇಲೆ coming to choreography, Bhushan, I think ನಾನು ಫಸ್ಟ್ ಫಿಲಿಮ್ ಒಂದು ಆ, ಒಂದು ಸಿನಿಮಾ ಮಾಡಿದ್ರು, ಅಬ್ರಾಡ್ಲಿ ಮಾಸ್ ಲೀಡರ್ ಅಂತ ಒಂದು ಸಿನಿಮಾದಲ್ಲಿ ಕೊರಿಯೋಗ್ರಾಫ್ ಮಾಡಿದ್ರು. ಇವಾಗ ಈ ಸಿನಿಮಾದಲ್ಲಿ ಮಾಡಿದ್ರು ತುಂಬಾನೇ ಅದ್ಭುತವಾಗಿ ಒಂದು ಬೆಳವಣಿಗೆ ತುಂಬಾ ಚೆನ್ನಾಗಿದೆ. ಆತನಲ್ಲಿ ಇಂಟ್ರೆಸ್ಟ್ ಇದೆ, ಶ್ರದ್ಧೆ ಇದೆ, ಭಕ್ತಿ ಇದೆ, ಅದೊಂದು ಇಷ್ಟ. ಆಮೇಲೆ ಫಸ್ಟ್ ಆಫ್ ಆಲ್ ಬಂದ್ಮೇಲೆ ಸೆಟ್ ನಮಗೆ ಭಯ ಆಯ್ತು, ಅಯ್ಯೋ, ಪ್ರಭುದೇವ ಜೊತೆ ಹಿಂಗೆ ಡ್ಯಾನ್ಸ್ ಮಾಡೋದು, ಅಯ್ಯೋ ಮೈ ಗಾಡ್ ಸರ್, ಎಷ್ಟು ಆಲ್ಮೋಸ್ಟ್ ಮನೇಲಿ ಯಾವತ್ತೂ ನಾನು ಇಷ್ಟೊಂದು ರಿಹರ್ಸಲ್ ಮಾಡೇ ಇಲ್ಲ. ಆಲ್ಮೋಸ್ಟ್ ಒಂದು ಸೆವೆನ್ ಏಟ್ ಟೈಮ್ಸ್ ನಾವು ಬಂದಿದ್ದಾರೆ. ಬಟ್ ಯಾಕಂದ್ರೆ ಅವ್ರ ಜೊತೆ ಮಾಡ್ಬೇಕಂದ್ರೆ ಆ, ಭಯ ಅಲ್ಲ, ಒಂದು ಭಕ್ತಿ ಹಾಗೂ ಮರ್ಯಾದೆ ಅವ್ರ ಮೇಲೆ. ಯಾಕಂದ್ರೆ one of the finest dancer, ಬಹಳ ಡ್ಯಾನ್ಸ್ನ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಅವ್ರು ಕಲ್ತಿದ್ದಾರೆ, ಶ್ರದ್ಧೆಯಿಂದ ಮಾಡ್ತಾರೆ ಅವರು. ಆಮೇಲೆ ಹೇಳ್ಕೊಡೋ ರೀಸನ್ ಟೈಮ್ ಇರ್ಬೋದು, ಬಹಳ ಈಸಿಯಾಗಿ ಹೇಳ್ಕೊಡ್ತಾರೆ. ಅದೊಂದು ನಂಗೆ ಬಹಳ ಇಷ್ಟ. Thank you, thank you sir, thank you, thanks. And ನನಗೆ I think I started loving Prabhudeva more. ಏನಂತ ಗೊತ್ತಿಲ್ಲ, ಯಾಕಂದ್ರೆ ನಮ್ಮಿಬ್ರು ನಾವು ಫಸ್ಟ್ ಟೈಮ್ ಮಾಡಿದಾಗ ಫಸ್ಟ್ ಟೈಮ್ ಮಾಡ್ದಂಗೆ ಅನ್ಸಿಲ್ಲ. ಆ, ನಾವು ಇದು ಎಷ್ಟು ಸತಿ ಹೇಳ್ತಾ ಇರ್ತೀನಿ ಬೇಕಾದ್ರೆ, ಯಾಕಂದ್ರೆ ಏನೋ ಮ- ಒಂದು ಒಂದು ಹತ್ತನೇ ಸಿನಿಮಾ ಮಾಡಿದ್ವಿ, ಇಪ್ಪತ್ತು ಸಿನಿಮಾ ಮಾಡಿದ್ವಿ ಅನ್ನೋ ತರ ಒಂದು ಫೀಲ್ ಇರ್ತಿತ್ತು. ಇಬ್ರಿಗೂ ಇಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಮ- ಯಾ- ಹೆಂಗ್ ರಿಯಾಕ್ಟ್ ಮಾಡ್ಬೇಕು ನಾವು, ಒಂದು ಸ್ಮಾಲ್ ಸ್ಮಾಲ್ ರಿಯಾಕ್ಷನ್ ಇದೆ ಆ, ಆ, ಅಂತ ಅದೆಲ್ಲ ಒಂದು ಸ್ವಲ್ಪ ಬಹಳ ಎಂಜಾಯ್ ಮಾಡ್ಕೊಂಡು ಬಹಳ ಅದ್ಭುತ. ಯಾಕಂದ್ರೆ ಅವರು ಅದ್ರಲ್ಲಿ ಅವ್ರ ಕೈವಾಡ ಜಾಸ್ತಿ ಇದೆ, ಯಾಕಂದ್ರೆ ಆ, ಆ ಸೌಂಡ್ಸ್ ಎಲ್ಲ ಜಾಸ್ತಿ ಅವ್ರು ಹೇಳ್ಕೊಡೋದು ಎಲ್ಲ ಆ, ಅಷ್ಟು ಅದ್ಭುತವಾಗಿದೆ. ಅಗೇನ್ ಪ್ರಿಯಾನಂದ್ ಇರ್ಬೋದು, ನಿಶ್ವಿಕಾ ನಾಯ್ಡು ಅವ್ರು ಇರ್ಬೋದು, ಆಮೇಲೆ ಭರಣಿ ಅವರು, ತನಕಾಲ್ ಭರಣಿ ಅವರು, ಅವರು ಅಷ್ಟೇ ಬಹಳ ಅದ್ಭುತವಾಗಿ. ಆಮೇಲೆ ಶ್ರುತಿ ಅವ್ರ ತಾಯಿನೂ ಒಂದು ಪಾತ್ರದಲ್ಲಿ ಮಾಡಿದ್ದಾರೆ. ಎಲ್ಲರೂ ಅಷ್ಟೇ, ಎಲ್ಲರೂ ತುಂಬಾ ಚೆನ್ನಾಗಿ ಅವರ ಪಾತ್ರನ ಮಾಡಿದ್ದಾರೆ. ಅಂಡ್ ಸಿನಿಮಾ ಒಂಥರ I think will feel ಒಂದು ಒಂದು ಒಳ್ಳೆ ಒಂದು ಎಂಟರ್ಟೈನಿಂಗ್ಲಿ ಒಂದು ಬಹಳ ಒಳ್ಳೆ ವಿಷಯ ಇದೆ. ಆ ವಿಷಯನ ಚೆನ್ನಾಗಿ ಕೊಟ್ಟಿದ್ದಾರೆ. ಅಗೇನ್ ಡಿ ಒ ಪಿ ಅವರು, ಆ, ನಮ್ಮ ಸಂತೋಷ್ ಅವರು ಅಷ್ಟೇ ಬಹಳ, ಯಾಕಂದ್ರೆ ನಾವು ಮಾತಾಡ್ತಾ ಇರ್ತೀವಿ, ಮಾತಾಡ್ಬೇಕಾದ್ರೆ ಸ್ವಲ್ಪ ಸರ್ ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಆಗುತ್ತೆ ಸರ್, ಓಕೆ ಫೈನ್ ಫೈನ್. ಅವ್ರ ಟೈಮ್ ತಗ ಯಾತಕ್ಕೆ ಅಂತ ಇವಾಗ ಗೊತ್ತಾಗ್ತಾ ಇದೆ. When we see the monitor ನೋಡ್ಬೇಕಾದ್ರೆ ಬಹಳ ಖುಷಿ ಆಗೋದು. I think it will be an amazing film. Twenty twenty ಫೋರ್ಲಿ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ. ಅಫ್ಕೋರ್ಸ್ ನಾವು ವೆಂಕಟೇಶ್ ಅವ್ರ ಪ್ರೊಡಕ್ಷನ್ ನಮ್ದ್ರಲ್ಲಿ ಯಾವ್ದ್ರಲ್ಲಿ ನಾವು ಅಷ್ಟು ನಾವು ಸೋಲ್ನ ಕಂಡಿಲ್ಲ ಯಾವ ಸಿನಿಮಾದಲ್ಲೂ. ಎಲ್ಲ ಸಿನಿಮಾನ ಆಲ್ಮೋಸ್ಟ್ ನಾವು ಜೊತೆಲಿ ಬಹಳ ಇಂಟ್ರೆಸ್ಟ್ ಇಂದ ಮಾಡಿದೀವಿ. ಸೊ ಈ ಸಿನಿಮಾನು ಅಷ್ಟೇ ಇಂಟ್ರೆಸ್ಟ್ ಇಂದ ಮಾಡಿದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅಂತ ಭರವಸೆ ಇದೆ. ಅದಕ್ಕಿಂತ ಹೆಚ್ಚಾಗಿ ಅಭಿಮಾನಿ ದೇವರುಗಳು ನಮ್ಮಿಬ್ಬರ ಒಂದು ಕಾಂಬಿನೇಷನ್ ನೋಡೋಕೆ ಒಂದು ಹೊಸ ಕಾಂಬಿನೇಷನ್ ಬರ್ತಾ ಇದೆ. I think they will be eagerly waiting. First time Yuvaraj Bhat ಅವ್ರ ಜೊತೆಲಿ. So all the best sir, ನಿಮಗೂ ನಮಗೂ ಎಲ್ಲರಿಗೂ ಯಾವಾಗ ಒಳ್ಳೇದು ಮಾಡಲಿ.
ಫಸ್ಟ್ ನಮ್ಗೆ ಬಹಳ ಸಂತೋಷ ಆಯ್ತು ಸರ್. ಫಸ್ಟ್ ಫಸ್ಟ್ ನಾವು ಒಪ್ಕೊಂಡಾಗ ಹೇಳಿದ್ವಿ, ಪಿಕ್ಚರ್ ಹೆಂಗ್ ಆಕ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ಸರ್ ಇಂದ ಒಳ್ಳೆ ಹುಡುಗಂಪ ಅವ ಅಂತ ಅನ್ನಿಸ್ಕೋಬೇಕು ಅಂತ ಇತ್ತು. ಅದು. ಅದೇ ನಂಗೆ ಮೇನ್ ಇದಿತ್ತು.
I so happy. ನಾನು ಫಸ್ಟ್ ಟೈಮ್ ಒಂದು ಶೆಡ್ಯೂಲ್ ಮುಗೀತು. ಶೆಡ್ಯೂಲ್ ಮುಗಿಯೋದು first schedule, second schedule sir ಅದು ಅವ್ರು ಫೈಟ್ ಮಾಡ್ತಾ ಇದ್ರು. ಅದು ಸರ್ ಒಂದು ಕೇಳೋಣ, ಏನು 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 ಪ್ರಭು, ಎಷ್ಟು ಹೆಂಗೆ ಸರ್ ಇಷ್ಟು ಒಳ್ಳೆಯವರಾಗಿದ್ದಾರೆ ಹೆಂಗೆ ಅಂತ ಹೇಳ್ದೆ. ಅವ್ರು ಹೇಳಿದ್ರು, ನಾನು ಬೆಳೆಸಿದ್ದೆ ಹೆಂಗೆ ಪ್ರಭು, ನಾವು ನಾರ್ಮಲ್ ಆಗಿ ಬಸ್ಲಿ ಹೋಗ್ತೀವಿ, ಏನೋ ಸ್ಟಾರ್ ಮಗ ಅಂತ ನನ್ನ ಬೆಳೆಸಿಲ್ಲ, ನಾವು ನಾರ್ಮಲ್ ಇದೆ ಸರ್ ಹೆಂಗೆ ಸರ್. ನಾನು ಯಾವಾಗಲೂ ಅವ್ರು ನೋಡಿದ್ರೆ ಹೆಂಗೆ ಇದು ಹೆಂಗ್ ಸಾಧ್ಯ ಅ- ಅಷ್ಟು. I love it, that's it. No words to express. And very inspiration sir, energy, many ways. I mean, everything, not only in um, how he talks to everyone, how he give uh, respect to everyone. Uh, we have to follow you, sir. That's what, what I don't know what to say. And uh, song um, next to uh, Yogaraj sir, ಅವರು ಒಂದು ವೈಫ್ ತರ, ಬಿಡಕ್ಕೂ ಆಗಲ್ಲ, ಜೊತೆ ಇರಕ್ಕೂ ಆಗಲ್ಲ.
Best dialogue.
But final ಆಗಿ ಇರ್ಬೇಕಲ್ಲ ಹಂಗ. ಬಟ್ ಆಕ್ಚುಲಿ ಕರಟಕ ದಮನಕ ಸ್ಕ್ರೀನ್ ನಾವು real behind the screen Karataka Damanaka ಅವರಿಬ್ರು ಎಲ್ಲ ಬ್ರೈನ್, ಸೂಪರ್ ಬ್ರೈನ್ ಎಲ್ಲ. ಏನು is very passionate. ನಾನು ಹೇಳ್ತಾನೆ ಇರ್ತೀನಿ, ಒಂದ್ ಸ್ವಲ್ಪ ಕಷ್ಟವೇ ಮಾಡೋದು, but passionate, very passionate towards first shot ವರೆಗೂ, last shot of the film ವರೆಗೂ ಇದೇ ಫಸ್ಟ್ ಶಾಟ್ ತರ ಅವ್ರ ಪ್ಯಾಷನೇಟ್ ಇದೆ. ಅದು ನಿಮ್ಗೆ ಬಹಳ ಇಷ್ಟ ಆಯ್ತು. Super sir, thanks you for nice film sir. I enjoyed it. Picture ಮುಗಿಯೋವರೆಗೂ ಯಾವ ಮುಗಿತೊಂದಿತ್ತು, ಬಟ್ ಮುಗಿದ್ಮೇಲೆ ಏನಪ್ಪ ಮುಗಿದೈತಲ್ಲ ಅಂತ ಒಂದು ಇದಾಗ very missing the shooting days. And Harikrishna sir, ನಮ್ಗೆ ಫಸ್ಟ್ ಪಿಕ್ಚರ್ ಗೊತ್ತು, ಸಾಂಗ್ ನೋಡಿದೀನಿ, ಇವ್ರ ಸಾಂಗ್ ಅಂತ ನಮ್ಗೆ ಗೊತ್ತಿಲ್ಲ. ಆ ಪಿಕ್ಚರ್ ಸ್ಟಾರ್ಟ್ ಆದ್ಮೇಲೆ ಸರ್ ಇವ್ರ ಸಾಂಗ್ ಇದೆಲ್ಲ ಸರ್ ಹಾಗೆ ಸೂಪರ್ ಆಗಿದೆ ಸರ್, ಅಷ್ಟು ಗೊತ್ತಾಗಿಲ್ಲ, ಕೇಳ್ತೀವಿ ಯಾರು ಹರಿಕೃಷ್ಣ ಸರ್ ಅಂತ ಹೇಳ್ತಾ ಇದ್ರು. ಆಗ sir super sir, I mean already proved and everything. ನಾನೇನು ಸರ್, ನಾನು ಫಸ್ಟ್ ಫಸ್ಟ್ ನಿಮ್ಗೆ ಕೇಳಿಸಿದ್ದು ಬಂದು ಎರಡು ಸಾಂಗ್ ಕೇಳಿಸಿದ್ರು. Just I didn't hear full song also, just first line ಇತ್ತರಿಗೆ ಕರಿಬೇಡ ಮಾವ and we meet again mean ಒಂದು ಟೈಮ್ ಸರ್, ಹಿಟ್ ಸರ್ ಅಷ್ಟೇ. But is very classy and normal people ಕೂಡ ಅಂಡರ್ಸ್ಟ್ಯಾಂಡ್ ಆಗೋ ಥರ ಲಿರಿಕ್ ವೆರಿ ಈಸಿ ಆಗಿರುತ್ತೆ ಅದು sir. Super, we loved it choreographing your song, we loved it because ನಿಮ್ ಸಾಂಗೇ ನಮ್ಗೆ ಏನ್ ಮಾಡ್ಬೇಕು ಅಂತ ಎಲ್ಲ ನೀವೇ ದಾರಿ ತೋರಿಸ್ಬಿಟ್ರೆ ಅದನ್ನೇ I follow and I did it sir. And of course Rockline sir, body ಇದಾಗದ but very soft man.
Soft ನೋಡಿದ್ರೆ ನಮ್ಗೆ ಅನ್ಸುತ್ತೆ ಸರ್ ಎಲ್ಲ.
ಅದೇ ನೋಡಿದಾಗ
ಅವ್ರನ್ನ ರಿಯಲ್ ರೂಪ ನೋಡ್ಬೇಕು ಸರ್ ಅವ್ರು.
ನಾನು ನೋಡಿಲ್ಲ,
ಅವತಾರ ಸರ್, ಹತ್ತು ಅವತಾರ ಇದೆ ಸರ್ ಅವ್ರಿಗೆ, ದಶಾವತಾರ ಅವರು.
ಅಯ್ಯೋ.
ನಾನು ನೋಡಿದ್ದು ಎರಡು ಅವತಾರ, ಒಂದು ಬಾಡಿ ಬಿಲ್ಡರ್, ಒಂದು ಸಾಫ್ಟ್ ಮ್ಯಾನ್.
Sir, but sir, super sir. ನಮ್ಮಿಬ್ರು control easy. Direct ನ ಕಂಟ್ರೋಲ್ ಮಾಡಿ ಪಿಕ್ಚರ್ ಮುಗಿಸ್ತಾರಲ್ಲ. Is the only person you can do it. Perfect sir, super sir. I enjoyed it. ಜಾಲಿಯಾಗಿದ್ದು ಅದು. ಪಾಪ ಅವರು ಆಕ್ಟ್ ಮಾಡ್ತಾ ಇದ್ರು. ಅವರು he was in tension, fun. And Santosh, first time ಈ ಪಿಕ್ಚರ್ ಬಾ with many people, first time I doing. Santosh sir wonderful. ಅವ್ರು ಗಾಳಿಪಟ ನೋಡಿದ್ವಿ, ಅದಕ್ಕೆ ಮುಂಚೆ ಪಿಕ್ಚರ್ ನೋಡಿಲ್ಲ, ನೋಡಿದೇನೋ, ಬಟ್ ಗಾಳಿಪಟ ನೋಡಿ ಸೂಪರ್ ಬಂದು. ಅಂಡ್ ಈ ಪಿಕ್ಚರ್ ಕೂಡ done wonderful job and very silent silent person, but screen violent ಆಗಿರಲ್ಲ, ಚೆನ್ನಾಗಿಲ್ಲ. It's good good very nice, very nice. And editor ನಾನು ಮೀಟ್ ಮಾಡಿಲ್ಲ, but he has done a wonderful job. Art director also, thanks to him, has done wonderful job in the film, because ಈ ಉತ್ತರ karnataka ಬ್ಯಾಕ್ ಡ್ರಾಪ್ ಹಂಗೆ ಇರಬೇಕು, ಆ ಥರನೇ ಅವರೆಲ್ಲ done. And Bhushan, <laughs> my best wishes to you. I I enjoyed, very hard working. ಪಾಪ ಅವರು ಎಷ್ಟೋ ವಿಡಿಯೋ ಕಳಿಸ್ತಾನೆ ಇದ್ರು. ನಾನು ಯಾವಾಗಲೂ ನೋಡ್ಬಿಟ್ಟು ನೋಡ್ಬಿಟ್ಟು ಒಂದು ಇಪ್ಪತ್ತೈದು ವಿಡಿಯೋ ಸರ್ ಇದು ಇದು ನಾನು ಎಲ್ಲಾನು ರಿಜೆಕ್ಟ್ ಮಾಡ್ತಾನೆ ಇರ್ತೀನಿ. ಆಮೇಲೆ ಒಂದು ಒಂದು ಆದ್ಮೇಲೆ ನಾನು ಆನ್ಸರೇ ಬರ ಹೇಳಲ್ಲ, ಜಸ್ಟ್ ಹಂಗೆ ನೋಡಲ್ಲ, ಅವ್ರು ಕಳಿಸ್ತಾರೆ ಇದ್ರು. ಆಮೇಲೆ ಯಾವ್ದಾದ್ರು ಓಕೆ ಆದ್ರೆ okay, let's talk. But very first ನಾನು ಒಂದು ಸಾಂಗ್ ಮಾತ್ರ ಭೂಷಣ್ ಮಾಡೋ, ಆಮೇಲೆ ಬೇರೆ ಅರ್ಥ ಮಾಡೋ ಅಂತ ಇದ್ವಿ. But his hard work made me to work with him full full film. ಆಮೇಲೆ heroines super, not here. ಅವ್ರು ಇವಾಗ ನಾನು ಮಾತಾಡ್ತೀನಿ. ಅದರ್ ಆರ್ಟಿಸ್ಟ್ ಆಲ್ಸೋ ಎಲ್ಲರೂ ಹೊಸಬ್ರ ಜೊತೆಗೆಲ್ಲ ನಾನು ಮಾಡಿದ್ದೀನಿ. ಅದರ್ ಆರ್ಟಿಸ್ಟ್ ಸರ್ ಅವರು ಹೆಸರು Suresh sir, ಆಮೇಲೆ ಅದರ್ ಆರ್ಟಿಸ್ಟ್ ಉತ್ತರ karnataka
Mook Suresh sir.
Biradar Biradar
Biradar and I love everyone, they're all. ಅವ್ರ ಆಕ್ಟಿಂಗ್ ನೋಡಾಗ ನಾನು ಏನಪ್ಪ ಎಷ್ಟು ನ್ಯಾಚುರಲ್ ಆಗೋದಲ್ಲ ಅಂತ ನಮ್ಗೊಂದು ಇದಾಗಿತ್ತು. Super, I love it. This song also first.
Real ಕ್ಯಾರೆಕ್ಟರ್ನ ಎಸ್ಪೆಷಲಿ ಅವರು ರಿಯಲ್ ಕ್ಯಾರೆಕ್ಟರ್ನ ಕರೆಕ್ಟಾಗಿ ಫೀಲ್ ಮಾಡಿದ್ದಾರೆ.
ಹಾ, ತನಿಖೆಲ್ಲ ಬರ್ಲಿ ಸರ್ ಆಲ್ಸೋ, ತನಿಖೆಲ್ಲ ಬರ್ಲಿ ಸರ್ ಮಾಡೋದು ಕೂಡ ಅವ್ರಿಗೂ ಫಸ್ಟ್ ಟೈಮ್ ಮಾಡಿದ್ದೀನಿ. I love it. And this song, and ನನಗೂ ಇದು ಆಶ್ಚರ್ಯನೇ, ಅಂಬರೀಶ್ ಸರ್ ರಿಲೀಸ್ ಮಾಡಿದ್ದು ಒಂಥರ ನನಗೆ ನನಗೆ ಇದಾಗೋಯ್ತು, ಟಚ್ ಆಗಿತ್ತು, ಯಾರು ಇದು ಐಡಿಯಾ ಅಂತ. ಅದೆಲ್ಲ super sir, super. The beginning of the film ಅಲ್ಲಿ ಅಂಬರೀಶ್ ಸರ್ ಅಲ್ಲಿ ನೋಡಾಗ ನೋಡಿ ಎಷ್ಟು ಚೆನ್ನಾಗಿದೆ. That's it, thank you.
ಎರಡು ಮಹಾನ್ ಎನರ್ಜಿಗಳಿದ್ದಾಗ ನಾವು ಮೈಕನ್ನ ಕೈ ಕೊಟ್ಬಿಟ್ಟು ಸುಮ್ಮನೆ ನಿಂತ್ಕೊಳ್ಳೋದು ಒಳ್ಳೇದು ಅನ್ನೋದಕ್ಕೆ ಪ್ರೆಸ್ ಮೀಟ್ ಉದಾಹರಣೆ. ಸಾಕಷ್ಟು ಮಾತುಗಳು ಬಂದಿದೆ.
ಆ ಅಲ್ಲಿ ಅವರಿಬ್ಬರು ನಿಂತಿದ್ದಾಗಲೇ ಗೊತ್ತಾಗ್ಬೇಕು ನಮ್ಗೆ ಅದನ್ನ ನಾವು ಎಷ್ಟು ನೋಡಿದ್ವಿ, ಆ ಬರ್ದಿದ್ದನ್ನ ಅವರು ಆಕ್ಟ್ ಮಾಡಿದ್ದು, ಮತ್ತೆ ಇಡೀ ಫಿಲ್ಮ್ ಅಲ್ಲಿ ಅವರಿಬ್ಬರು ಕಾಣಿಸ್ಕೊಂಡಿರೋ ರೀತಿ, ಇಡೀ ಫಿಲ್ಮ್ ಅನ್ನ ಕ್ಯಾರಿ ಮಾಡಿರೋ ರೀತಿ, ಅಥವಾ ಫಿಲ್ಮ್ ನ ಮೊದಲನೇ ಫ್ರೇಮ್ ಇಂದ ಕ್ಲೈಮ್ಯಾಕ್ಸ್ ವರೆಗೆ ಅದನ್ನ ಕಳೆ ಕಟ್ಟಿಸಿರೋದು ಎಲ್ಲ. ಇನ್ನೇನು ಅತಿ ಶೀಘ್ರದಲ್ಲೇ ಬರ್ತೀವಿ ನಾವು ಸಿನಿಮಾ ಡೇಟ್ ಜೊತೆಗೆ. ಇನ್ನೊಂದು ವಾರಕ್ಕೆ ಎಂಟು ದಿವಸಕ್ಕೆ ಒಂದೊಂದು ಹಾಡನ್ನು ಬಿಡ್ತಾ ಹೋಗ್ತೀವಿ. ಅದು ನಮ್ಮ ಮುಂದಿನ ಜರ್ನಿಲೂ ಇದೇ ಥರ ತಾವೆಲ್ಲ ಬರಬೇಕು. ಇದು ಸಮಾಜದ ಒಂದು ಅತ್ಯದ್ಭುತ ಸಿನಿಮಾ ಆಗಿಬಿಡುತ್ತೆ ಅನ್ನೋದು ಒಬ್ಬ ತಂಡದ ಸದಸ್ಯನಾಗಿ ನನ್ನ ಅನಿಸಿಕೆ. ಬಹಳ ದಿನಗಳ ಕಾಲ ಮರೆಯಲಾರದ ಸಿನಿಮಾ ಆಗ್ತದೆ ಇದು. ಇದರಲ್ಲಿ ಎರಡು ಹಿಂಟ್ ಕೊಡಬಹುದು, ಒಂದು ಊರು, ಒಂದು ನೀರು. ಅದು ಒಂದು ಟ್ರೈಲರ್ ಬಿಡ್ತಾ ಹೋದ ಹಾಗೆ ತಮಗೆ ಗೊತ್ತಾಗುತ್ತೆ. ಆ, ತಮ್ಮ ಹಾರೈಕೆ ಯಾವತ್ತು ನಮ್ಮೆಲ್ಲರ ಮೇಲೆ ಹೀಗೆ ಇರಲಿ. Thank you so much. ಬುದ್ಧಿವಂತ ನರಿಗಳ ಒಂದು ಕಥೆ ಅಲ್ಲ ಅದು, ಕುತಂತ್ರಿ ನರಿಗಳು. ಇಲ್ಲ, ಬುದ್ಧಿವಂತರೇ ಅಸಾಧಾರಣ ಇದೆ ಅದು. ಒಂದು ಅದನ್ನ ಹೇಳ್ತಾ ಹೋದ್ರೆ ಈಗ ಅದ್ರ ಮೇಲೆ ಈ ಹೇಳದ್ರ ಮೇಲೆ ಒಂದು ಸಿನಿಮಾ ಮಾಡೋದಾಗತ್ತಲ್ಲ. ಹ್ಮ್ ಡ್ಯಾನ್ಸ್ಗೆ ಒಂದು ಐವತ್ತು ಟನ್ ಮಾರ್ಕ್ಸ್ ಕೊಡ್ಬೋದು ನೀವು, ಆಕ್ಷನ್ಗೆ ನೂರು ಟನ್ ಕೊಡ್ಬೋದು, ಮ್ಯೂಸಿಕ್ ಹರಿಕೃಷ್ಣ ಪ್ರತಿಯೊಬ್ಬರು ದೇವಜನರ ಫುಲ್ ಪ್ಯಾಕ್ಡ್ ಎಂಟರ್ಟೈನ್ಮೆಂಟ್. ಆಕ್ಷನ್ ತುಂಬಾ ಮ್ಯಾಸಿವ್ ಆಗೇ ಇದೆ. ಹ್ಯೂಮನ್ ಡ್ರಾಮಾ, ಒಂದು ಊರು ಒಂದು ನೀರಿನ ಕಥೆ, ಅದ್ಭುತವಾಗಿ ಕಣ್ಣು ತುಂಬಿಕೊಂಡು ಎಂಡಾಗುತ್ತೆ. ಪ್ರತಿಯೊಬ್ಬರಿಗೂ ನಮ್ಮ ನೆನಪಾಗುತ್ತೆ ನೋಡೋದ್ನಿಗೆ. ಅದನ್ನ ಕುತಂತ್ರಿಗಳು ಮಾಡ್ತಾರೆ, ಅದು ಹೆಂಗೆ ಅಂತ ನೀವು ನೋಡ್ಬೇಕು. ಅಲ್ಲ, ಅದು ಅತಿ ಶೀಘ್ರದಲ್ಲೇ ಬರಲಿದೆ. ಅದಲ್ಲಿ ನೀವು ಕೇಳಲಿ ಅಂತ ಹೇಳಿದ್ನು. ಇಲ್ಲ, ಫ್ರಾಡ್ ಯಾರೋ ಮಾಡೋಕ್ಕಾಗಿರೋದನ್ನ ಫ್ರಾಡ್ಗಳು ಮಾಡ್ತಾರೆ ಅಂತ. ಆ ಆ ಕರಿ ಮಣ್ಣು ಮತ್ತೆ ಕರುನಾಡು ಅಂತ ಹೆಸರು ಬಂದಿದ್ದೆ ಆ ಕರಿಮಣ್ಣಿಂದ. ಕರಿನಾಡು ಕರುನಾಡು ಅಂತ ಆಯ್ತಂತೆ. ನಾನು ಉತ್ತರ ಕರ್ನಾಟಕದಲ್ಲಿ ಓದಿ ಬೆಳೆದವನು. ಆ ಹಿನ್ನೆಲೆನ ಮ್ಯಾಸಿವ್ ಆಗಿ ಬರ್ತೀವಿ. ಒಂದು ಈ ಶಿವಣ್ಣ ಸರ್, ಪರಶು ಸರ್ ಇಬ್ರು ಇಲ್ಲಿನವರೇ, ಬೆಂಗಳೂರಿಗರೆ ಅಥವಾ ಮೈಸೂರಿಗರು ಅನ್ಬಹುದು. ಮಿಕ್ಕಿದೆಲ್ಲ ಫ್ಯಾಕ್ಟರ್ ಉತ್ತರ ಕರ್ನಾಟಕ. ಅದು ಕಥೆಗೆ ತುಂಬಾ ಸೂಕ್ತವಾಗಿದೆ. ಆ ಕಾರಣಕ್ಕೆ ಉತ್ತರ ಕರ್ನಾಟಕನ ಮೇಜರ್ ಆಗಿ ತಗೊಂಡಿದ್ದೀವಿ. ಹೌದು, ಅದ್ರ ಮುಖಾಂತರನೇ ಎಂಡಾಗುತ್ತೆ ಆ ಕಣ್ಣು ತುಂಬುವಿಕೆ. ಮತ್ತೆ ಪ್ರತಿಯೊಬ್ಬರಿಗೂ ಅವನನ್ನು ಅವನು ನೆನೆಸ್ಕೋಬೇಕು. ಪ್ರತಿಯೊಬ್ಬ ನೀರು ಕುಡಿಬೇಕಾದ್ರೆ ನಮ್ಗ್ ಕುಡಿತೀವಿ ನಾವು, ನಾವು ಏನೇ ಮಾಡ್ಕೊಂಡು ನಮಗ್ ಮಾಡ್ತೀವಿ, ನಮ್ಮನ್ನ ನೆನಪಿಸೋ ಚಿತ್ರ ಅದು.